ನಟ ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಟ ದರ್ಶನ್ ಸೇರಿ 4 ಜನರನ್ನ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಯಾಕಂದ್ರೆ ಪೊಲೀಸ್ ಕಸ್ಟಡಿ ಅಂತ್ಯವಾಗ್ತಾ ಇದೆ. ಮಧ್ಯಾಹ್ನ 3 ಗಂಟೆಗೆ ಆರೋಪಿಗಳು ಕೋರ್ಟ್ಗೆ ಹಾಜರು ಆಗುವಂತಹ ಸಾಧ್ಯತೆಗಳಿವೆ. 12 ದಿನ ನಟ ದರ್ಶನ್ ವಿಚಾರಣೆಯನ್ನ ಪೊಲೀಸರು ನಡೆಸಿದ್ದಾರೆ. ಬಹುಶಃ ಇನ್ನಷ್ಟು ದಿನಗಳ ಕಾಲ ವಿಚಾರಣೆಗೆ ಕೇಳುವಂತಹ ಸಾಧ್ಯತೆಗಳು ಕಮ್ಮಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 139ಕ್ಕೂ ಅಧಿಕ ಸಾಕ್ಷ್ಯಗಳನ್ನು ಕಲೆ ಹಾಕಿದ್ದಾರೆ. ಆರೋಪಿಗಳನ್ನ ಮತ್ತೆ ಕಸ್ಟಡಿಗೆ ಕೇಳುವ ಸಾಧ್ಯತೆಗಳು ತೀರಾ ಕಮ್ಮಿ ಅನ್ನಿಸ್ತಾ ಇದೆ ಪೊಲೀಸ್ ಮೂಲಗಳ ಪ್ರಕಾರ. ಸೊ ನ್ಯಾಯಾಂಗ ಬಂಧನವಾದರೆ ಮತ್ತೊಮ್ಮೆ ನಟ ದರ್ಶನ್ ಜೈಲು ಸೇರಬೇಕಾಗತ್ತೆ. 13 ವರ್ಷಗಳ ಬಳಿಕ ಮತ್ತೊಮ್ಮೆ ಪರಪ್ಪನ ಅಗ್ರಹಾರ ಜೈಲು ಸೇರ್ತಾರೆ ನಟ ದರ್ಶನ್. ಮೊನ್ನೆಯೂ ಕೂಡ ವಿಚಾರಣೆ ನಡೆಸಿದಂತಹ ನ್ಯಾಯಾಲಯ ಮತ್ತಷ್ಟು ವಿಚಾರಣೆಗೆ ಅವಶ್ಯಕತೆ ಇದೆ ಅಂತ ಹೇಳಿ ಪೊಲೀಸರು ಕೇಳಿದ್ರಿಂದಾಗಿ 2 ದಿನಗಳ ಕಾಲ ಕಾಲಾವಕಾಶವನ್ನು ಕೊಟ್ಟು ಪೊಲೀಸ್ ಕಸ್ಟಡಿಗೆ ನೀಡಿತು. ಇವತ್ತಿಗೆ ಅದು ಅಂತ್ಯವಾಗ್ತಾ ಇದೆ. ನ್ಯಾಯಾಂಗ ಬಂಧನ ಆದರೆ ಎರಡನೇ ಬಾರಿಗೆ ದರ್ಶನ್ ಜೈಲು ಸೇರ್ತಾರೆ. ಪರಪ್ಪನ ಅಗ್ರಹಾರ ಜೈಲು ಸೇರ್ತಾರೆ ನಟ ದರ್ಶನ್ 13 ವರ್ಷಗಳ ಬಳಿಕ. ಯಾಕಂದ್ರೆ ಕಳೆದ 2011ರಲ್ಲೂ ಕೂಡ ಪರಪ್ಪನ ಅಗ್ರಹಾರದಲ್ಲಿ ಇದ್ರು. ಸುಮಾರು 14 ದಿನಗಳ ಕಾಲ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಕಾಲ ಕಳೆದಿದ್ರು. 2011ರಲ್ಲಿ ಪತ್ನಿಯ ಮೇಲೆ ಹಲ್ಲೆ ಮಾಡಿದ್ರು ಅನ್ನುವಂಥ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಂಗ ಬಂಧನವಾದರೆ ಈಗ ಮತ್ತೆ ಎರಡನೇ ಬಾರಿಗೆ ದರ್ಶನ್ ಜೈಲು ಸೇರ್ತಾರೆ. ಕಳೆದ ಬಾರಿಯೂ ಕೂಡ 2011ರಲ್ಲಿ ಪತ್ನಿಯ ಮೇಲೆ ಹಲ್ಲೆ ಮಾಡಿದ್ರು ಅನ್ನುವಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲು ಪಾಲಾಗಿದ್ದಂಥ ನಟ ದರ್ಶನ್ ಈಗ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮತ್ತೊಮ್ಮೆ ಜೈಲು ಸೇರುವಂತಹ ಸಾಧ್ಯತೆಗಳಿವೆ. ಯಾಕಂದರೆ 12 ದಿನಗಳ ಕಾಲ ಪೊಲೀಸರು ತೀವ್ರ ವಿಚಾರಣೆಯನ್ನು ನಡೆಸಿದ್ದಾರೆ. ಮತ್ತಷ್ಟು ದಿನಗಳ ಕಾಲ ವಿಚಾರಣೆ ನಡೆಸುವಂತಹ ಒಂದು ಸಾಧ್ಯತೆಗಳು ಕಮ್ಮಿ. ಈಗ ಕಸ್ಟಡಿಯಲ್ಲಿ ಏನೇನು ತನಿಖೆ ನಡಿಬೇಕು, ವಿಚಾರಣೆ ನಡಿಬೇಕು, ಆಲ್ಮೋಸ್ಟ್ ಅದು ಮುಗಿದಿದೆ ಅನ್ನುವಂಥದ್ದು ಪೊಲೀಸ್ ಮೂಲಗಳಿಂದ ಸಿಕ್ಕಿರುವಂತಹ ಮಾಹಿತಿ. ಇನ್ನು ಇವತ್ತು ಬಿಗಿ ಭದ್ರತೆಯ ನಡುವೆ ದರ್ಶನನ್ನ ಕೋರ್ಟ್ಗೆ ಹಾಜರುಪಡಿಸುವಂತಹ ಒಂದು ಸಾಧ್ಯತೆಗಳಿವೆ. ಇವತ್ತು 4 ಜನ, ಅಂದ್ರೆ ದರ್ಶನ್ ಸೇರಿದಂತೆ 4 ಜನರನ್ನ ಕೋರ್ಟ್ಗೆ ಹಾಜರುಪಡಿಸಬೇಕು. ಸೊ ಹಾಗಾಗಿ ಕೋರ್ಟ್ನ ಸುತ್ತ ಬಿಗಿ ಬಂದೋಬಸ್ತನ್ನ ಕೂಡ ಈಗಾಗಲೇ ಏರ್ಪಡಿಸಿದ್ದಾರೆ. ಕೋರ್ಟ್ನ ಬಳಿ ಸೂಕ್ತ ಬಂದೋಬಸ್ತನ್ನ ಕೈಗೊಳ್ಳಿ ಅಂತ ಹೇಳಿ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. KSRP ಸಹಿತ ಹೆಚ್ಚಿನ ಸಿಬ್ಬಂದಿಯನ್ನ ನಿಯೋಜನೆ ಮಾಡಿ ಬಂದೋಬಸ್ತನ್ನ ಏರ್ಪಡಿಸ್ತಾರೆ. ಯಾಕಂದ್ರೆ ಇವತ್ತು ಅಭಿಮಾನಿಗಳು ಹೆಚ್ಚಾಗಿ ಸೇರುವಂತಹ ನಿರೀಕ್ಷೆಗಳಿವೆ. ಸಾಧ್ಯತೆ ಇರುವಂತಹ ಹಿನ್ನೆಲೆಯಲ್ಲಿ ಸೂಕ್ತ ಭದ್ರತೆಯನ್ನು ಒದಗಿಸಬೇಕು ಅಂತ ಹೇಳಿ ಈಗ ಹೆಚ್ಚಿನ ಪೊಲೀಸರನ್ನ ಕೂಡ ಅಲ್ಲಿಗೆ ನಿಯೋಜನೆಗೊಳಿಸ್ತಾ ಇದ್ದಾರೆ. ನ್ಯಾಯಾಲಯ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಆದೇಶವನ್ನ ಹೊರಡಿಸಿದ್ರೆ ಆಗ ಕೋರ್ಟ್ನಿಂದ ಅವರನ್ನ ನೇರವಾಗಿ ಪರಪ್ಪನ ಅಗ್ರಹಾರದ ಜೈಲಿಗೆ ಕರ್ಕೊಂಡು ಹೋಗಬೇಕಾಗತ್ತೆ. ಆಗ ಹೆಚ್ಚಿನ ಭದ್ರತೆಯ ಅವಶ್ಯಕತೆ ಇರುತ್ತೆ. ಹಾಗಾಗಿ ಪೊಲೀಸರು ಕೂಡ ಹೆಚ್ಚಿನ ನಿಗಾ ವಹಿಸಿದ್ದಾರೆ. ದೃಶ್ಯಗಳಲ್ಲೂ ಕೂಡ ಗಮನಿಸಬಹುದು.
24ನೇ SMM court magistrate ಮುಂದೆ ಇವತ್ತು ದರ್ಶನ್ ಸೇರಿದಂತೆ ಇನ್ನು 4 ಜನರನ್ನ ಹಾಜರುಪಡಿಸ್ತಾರೆ. ಸೊ ಹಾಗಾಗಿ ಬಿಗಿ ಭದ್ರತೆಯನ್ನ ಕೂಡ ಈಗ ಅಲ್ಲಿ ಕೈಗೊಂಡಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ ಬಳಿ ನಾವು ಪ್ರತಿನಿಧಿ ಜಗದೀಶ್ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ಜಗದೀಶ್, ಈಗ ಪೊಲೀಸ್ ಮೂಲಗಳಿಂದ ಏನಾದರೂ ಮಾಹಿತಿ ಸ್ಪಷ್ಟವಾಗ್ತಿದೆಯಾ? ಇನ್ನಷ್ಟು ದಿನ ಬೇಕು ಕಸ್ಟಡಿಗೆ ಅನ್ನುವಂಥ ಕೇಳುವಂಥ ಸಾಧ್ಯತೆ ಇದೆಯಾ, ಅಥವಾ ಇವತ್ತು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತಹ ಒಂದು ಸಾಧ್ಯತೆಗಳೇ ಹೆಚ್ಚಾಗಿ ಕಂಡು ಬರ್ತಾ ಇದೆಯಾ ಅಂತೇಳಿ ಜಗದೀಶ್, ಸ್ಥಳದಿಂದ ಏನು ಮಾಹಿತಿ ಸಿಗ್ತಾ ಇದೆ ಈಗ?
ರೆಹಮಾನ್, ಈ ಪ್ರಕರಣದ ಆರೋಪಿಗಳನ್ನ ಸಾಕಷ್ಟು ವಿಚಾರಣೆಗೆ ಒಳಪಡಿಸಿರುವಂತಹ ಪೊಲೀಸರು ಮತ್ತಷ್ಟು ವಿಚಾರಗಳನ್ನ ಕೆದ್ಕುವಂತಹ ನಿಟ್ಟಿನಲ್ಲಿ ಯಾವಾಗಲೂ ನಿರತರಾಗಿರ್ತಾರೆ. ಆ ನಿಟ್ಟಲ್ಲಿ ಇವತ್ತು ಕೂಡ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತಹ ಸಂದರ್ಭದಲ್ಲಿ ಮತ್ತೆ ಕಸ್ಟಡಿಗೆ ಕೇಳುವಂತಹ ನಿರ್ಧಾರ ಕೂಡ ಮಾಡ್ತಾರೆ. ಆದ್ರೆ ಈಗಾಗಲೇ ಆರೋಪಿಗಳನ್ನ, ಅಂದ್ರೆ ಈ ಪ್ರಕರಣದಲ್ಲಿ ಈಗಾಗಲೇ 17 ಜನ ಆರೋಪಿಗಳನ್ನ ಬಂಧನ ಮಾಡಲಾಗಿತ್ತು. ಆ ನಿಟ್ಟಲ್ಲಿ ಈಗಾಗಲೇ 13 ಜನರನ್ನ ನ್ಯಾಯಾಂಗ ಬಂಧನಕ್ಕೆ ಕೂಡ ನೀಡಲಾಗಿದೆ. ಇನ್ನು ಪ್ರಮುಖವಾಗಿ ನಟ ದರ್ಶನ್ ಸೇರಿದಂತೆ 4 ಜನ ಆರೋಪಿಗಳನ್ನ ಪೊಲೀಸ್ ವಶದಲ್ಲಿಟ್ಟು ಈಗಾಗಲೇ ವಿಚಾರಣೆ ಕೂಡ ಮಾಡ್ಲಾಗ್ತಾ ಇರುವಂತದ್ದು. ಆದ್ರೆ 2 ದಿನಗಳ ಕಾಲ ಮೊನ್ನೆ ಹಾಜರು ಮಾಡಿದಂತ ಸಂದರ್ಭದಲ್ಲಿ 2 ದಿನಗಳ ಕಾಲ ಕಸ್ಟಡಿಗೆ ನೀಡಲಾಗಿತ್ತು. ಆ ನಿಟ್ಟಿನಲ್ಲಿ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೀಡಿದಂತಹ ಅವಧಿ ಏನಿದೆ ವಿಚಾರಣೆ ಈಗಾಗಲೇ ಇವತ್ತು ಮುಕ್ತಾಯ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಟ ದರ್ಶನ್ ಸೇರಿದಂತೆ ನಾಲ್ವರನ್ನ ಇವತ್ತು ಕೋರ್ಟ್ಗೆ ಹಾಜರುಪಡಿಸುವಂತಹ ಒಂದು ಪ್ರೊಸೀಜರ್ ಕೂಡ ನಡೆಯುತ್ತೆ. ಅದೇ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ 139ಕ್ಕೂ ಹೆಚ್ಚು ಸಾಕ್ಷಿಗಳನ್ನು ಕೂಡ ಸಂಗ್ರಹಿಸಿದ್ದಾರೆ. ಅದಕ್ಕೆ ಜೊತೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಒಂದು ಹೇಳಿಕೆಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಮುಂದುವರೆದಾಗೆ ಮತ್ತಷ್ಟು ವಿಚಾರಣೆಗೆ ಕಸ್ಟಡಿ ಕೇಳುವಂತಹ ನಿರ್ಧಾರವನ್ನು ಕೂಡ ಮಾಡಿದ್ದಾರೆ. ಆದ್ರೆ 12 ದಿನಗಳ ಕಾಲ ಈಗಾಗಲೇ ನಟ ದರ್ಶನ ವಿಚಾರಣೆ ಕೂಡ ಮಾಡಲಾಗಿರುವಂತದ್ದು. ನ್ಯಾಯಾಧೀಶರ ನಿರ್ಧಾರವನ್ನು ಕೂಡ ಇಲ್ಲಿ ಕಾದ್ ನೋಡ್ಬೇಕು. ಯಾಕಂದ್ರೆ ಬಹುತೇಕವಾಗಿ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ನೀಡುವಂತಹ ಒಂದು ಸಾಧ್ಯತೆ ಕೂಡ ಇವತ್ತು ಹೆಚ್ಚಿರುವಂತದ್ದು. ಆ ನಿಟ್ಟಲ್ಲಿ ಈಗಾಗಲೇ ಪೊಲೀಸರು ಬೇಕಾದಂತಹ ಒಂದು ಅಗತ್ಯವಾದಂತಹ ಒಂದು ಬಂದೋಬಸ್ತ್ನ ವ್ಯವಸ್ಥೆ ಕೂಡ ಮಾಡಬೇಕಾಗುತ್ತೆ. ಯಾಕಂದ್ರೆ ದರ್ಶನ್ಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ, ದರ್ಶನ ನೋಡುವಂತಹ ಕಾತುರ ಕೂಡ ಸಾಕಷ್ಟು ಜನರಿಗೆ ಇದೆ. ದರ್ಶನ ಈಗಾಗಲೇ ಈ ಹಿಂದೆ ನೋಡ್ತಾ ಇರೋ ಸಂದರ್ಭದಲ್ಲಿ, ಅಂದ್ರೆ ಬಂಧನ ಆದಂತಹ ಬಳಿಕವಾಗಿ ಕೂಡ ದರ್ಶನ ಎಲ್ಲೇ ಕರೆದುಕೊಂಡು ಹೋದ್ರು ಕೂಡ ಸಾಕಷ್ಟು ಜನ ಸೇರುವಂತಹ ಒಂದು ವಾತಾವರಣಗಳು ಕೂಡ ಕಂಡು ಬಂದಿದೆ. ಆ ನಿಟ್ಟಲ್ಲಿ ಇವತ್ತಿನ ಬೆಳವಣಿಗೆಗಳಲ್ಲಿ ಪೊಲೀಸರು ಸಾಕಷ್ಟು ಒಂದು ಮುತುವರ್ಜಿಯನ್ನ ವಹಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧಾರ ಮಾಡಿದ್ದಾರೆ. ಇನ್ನು ಹಿರಿಯ ಅಧಿಕಾರಿಗಳು ಕೂಡ ಇವತ್ತಿನ ಬೆಳವಣಿಗೆಗಳಿಗೆ ಬೇಕಾದಂತಹ ಅಗತ್ಯ ಬಂದೋಬಸ್ತನ್ನ ಎಲ್ಲೆಲ್ಲಿ ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧಾರವನ್ನ ಕೂಡ ಮಾಡಲಾಗಿರುವಂತು. ಹೆಚ್ಚುವರಿ ಪೊಲೀಸರ ನಿಯೋಜನೆ ಜೊತೆಗೆ ಈ ರೀತಿಯಾದಂತಹ ಒಂದು ಬಂದೋಬಸ್ತ್ನ ವ್ಯವಸ್ಥೆಯನ್ನ ಮಾಡಿಕೊಳ್ಳುವಂತೆ ಈಗಾಗಲೇ ಹಿರಿಯ ಅಧಿಕಾರಿಗಳ ಸೂಚನೆ ಕೂಡ ನೀಡಲಾಗಿದೆ. ಅದೇ ರೀತಿಯಲ್ಲಿ ಏನು ಇವತ್ತು ಕೋರ್ಟ್ಗೆ ಸರಿಸುಮಾರು ಮಧ್ಯಾಹ್ನ 3 ಗಂಟೆಯ ಸುಮಾರಿಗೆ ಇವತ್ತು ಕರೆದುಕೊಂಡು ಹೋಗುವಂತ ಒಂದು ಸಾಧ್ಯತೆ ಇದೆ. ಹಾಗಾಗಿ ಪ್ರಮುಖವಾಗಿ ಕೋರ್ಟ್ನ ಆವರಣದಲ್ಲಿ ಬೇಕಾದಂತಹ ಒಂದು ಭದ್ರತಾ ವ್ಯವಸ್ಥೆಗಳೇನೇನಿವೆ ಅವೆಲ್ಲವನ್ನೂ ಕೂಡ ಕೈಗೊಳ್ಳುವಂತಹ ನಿಟ್ಟಿನಲ್ಲಿ ಈಗಾಗಲೇ ಸೂಚನೆ ನೀಡಲಾಗಿರುವಂತದ್ದು. ಮತ್ತೊಂದು ಕಡೆ ಈಗಾಗಲೇ ಪೊಲೀಸರು ಕಸ್ಟಡಿಗೆ ಪಡೆಯುವಂತಹ ನಿಟ್ಟಿನಲ್ಲಿ ಇದ್ರೂ ಕೂಡ ಈಗಾಗಲೇ 12 ದಿನಗಳ ವಿಚಾರಣೆ ಆಗಿದೆ. ಇದಾದ ಬಳಿಕವಾಗಿ ಮತ್ತೆ ಸಾಧ್ಯತೆ ಅಂದ್ರೆ ಕೋರ್ಟ್ ಏನಾದ್ರು ನ್ಯಾಯಾಂಗ ಬಂಧನಕ್ಕೆ ನೀಡಿದ್ರೆ ಪರಪ್ಪನ ಅಗ್ರಹಾರದಲ್ಲಿ ಬೇಕಾದಂತ ಒಂದು ಬಂದೋಬಸ್ತ್ನ ವ್ಯವಸ್ಥೆ ಏನ ಮಾಡಬೇಕು ಅಂದ್ರೆ ಹೆಚ್ಚುವರಿ KSRP ಅಧಿಕ ಸಿಬ್ಬಂದಿಗಳ ಜೊತೆಗೆ ಬೇಕಾಗಿರುವಂತಹ ಒಂದು ಭದ್ರತೆಯನ್ನ ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಈಗ ಚರ್ಚೆ ಆಗಿರುವಂಥದ್ದು. ಹಾಗಾಗಿ ಇವತ್ತು ಆ ನಟ ದರ್ಶನ್ ಏನಾದ್ರೂ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರೆ ಆ ಸಂದರ್ಭದಲ್ಲಿ ಅಲ್ಲಿ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ ಬೇಕಾದಂತ ಒಂದು ಬಂದೋಬಸ್ತ್ನ ವ್ಯವಸ್ಥೆಗಳನ್ನ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ಕಾಕಿ ನಿರ್ಧಾರ ಮಾಡಿ ಬೇಕಾದಂತ ಒಂದು ಕ್ರಮಗಳನ್ನು ಕೂಡ ಕೈಗೊಳ್ತಾ ಇದ್ದಾರೆ. ಅಮ್ಮ.
Okay, thank you Jagadish.